ಸೋನು ನಿಗಮ್ ಕನ್ನಡದ ಪ್ರೀತಿಯ ಹೃದಯದಿಂದ ಬಂದ ಮಾತುಗಳು. ನೀವು ಸೋನು ನಿಗಮ್ ಬಗ್ಗೆ ಕೇಳಿದ್ದೀರಾ? ಹೌದು, ಅವರು ಇದೀಗ ಸುದ್ದಿಯಲ್ಲಿದ್ದಾರೆ. ಕನ್ನಡ ಕನ್ನಡ ಎಂದಿದ್ದಕ್ಕೆ ಪಹಲ್ಗಾಮ್ ದಾಳಿ ಆಯಿತು ಎಂದು ಅವರು ಹೇಳಿದ್ದು, ಇದು ಕನ್ನಡಿಗರಲ್ಲಿ ಭಾರೀ ಚರ್ಚೆ ಹುಟ್ಟಿಸಿದೆ. ಬೆಂಗಳೂರಿನ ಕಾಲೇಜಿನಲ್ಲಿ ಈ ಹೇಳಿಕೆ ನೀಡಿದ ಸೋನು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಕೆಲವರು ಅವರ ಮಾತುಗಳಿಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ, ಆದರೆ ಇನ್ನೂ ಕೆಲವರು ಅವರ ಹಳೆಯ ಹೇಳಿಕೆಗಳನ್ನು ನೆನೆಸಿಕೊಂಡಿದ್ದಾರೆ. ಸೋನು ನಿಗಮ್ ಕನ್ನಡದಲ್ಲಿ ಹಾಡಿದ ತಮ್ಮ ಅನೇಕ ಹಾಡುಗಳಿಂದ ಪ್ರೇಮಿಗಳ ಹೃದಯಗಳನ್ನು ಗೆದ್ದಿದ್ದಾರೆ. ತೊಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಅವರು ಜೀವನದಿ ಚಿತ್ರದ ಎಲ್ಲೋ ಯಾರೋ ಹಾಡಿನಿಂದ ತಮ್ಮ ಕನ್ನಡ ಹಾಡುಗಳ ಪಯಣವನ್ನು ಆರಂಭಿಸಿದರು. ಎರಡು ಸಾವಿರರ ನಂತರ ಒನ್ಸ್ ಅಪಾನ್ ಟೈಮ್, ಉಸಿರೇ ಉಸಿರೇ ಕನಸೋ ಇದು, ಮುಂಗಾರು ಮಳೆಯೇ ಅನಿಸುತ್ತಿದೆ ಮತ್ತು ಇತ್ತೀಚಿನ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಹೇ ಗಗನ ಸೇರಿದಂತೆ ಹಲವಾರು ಹಿಟ್ ಹಾಡುಗಳನ್ನು ನೀಡಿದ್ದಾರೆ. ಆದರೆ ಸೋನು ನಿಗಮ್ ಅವರ ಈ ಹೊಸ ಹೇಳಿಕೆ ಕನ್ನಡಿಗರಲ್ಲಿ ತೀವ್ರ ವಿರೋಧವನ್ನು ಹುಟ್ಟಿಸಿದೆ. ಅವರು ಹೇಳಿದ್ದು, ಕಳೆದ ಜನ್ಮದಲ್ಲಿ ನಾನು ಕನ್ನಡಿಗನಾಗಿದ್ದೆ ಎಂಬುದು ಕನ್ನಡದ ಬಗ್ಗೆ ಅವರ ಪ್ರೀತಿಯ ಸಂಕೇತ. ಅವರು ಇಪ್ಪತ್ತಾರು ಮೈನಸ್ ಇಪ್ಪತ್ತೇಳು ಭಾಷೆಗಳಲ್ಲಿ ಹಾಡಿರುವುದಾಗಿ ಹೇಳಿದರು. ಕನ್ನಡದಲ್ಲಿ ಹಾಡಿದ ಹಾಡುಗಳನ್ನು ಹೆಚ್ಚು ಮೆಚ್ಚುತ್ತಾರೆ. ಈ ಎಲ್ಲ ಮಾತುಗಳು ಕೇಳಿದಾಗ ಕನ್ನಡದ ಬಗ್ಗೆ ಅವರ ಪ್ರೀತಿ ಏಕೆ ಈ ರೀತಿಯ ವಿವಾದಾತ್ಮಕ ಹೇಳಿಕೆಗಳಿಗೆ ಕಾರಣವಾಗುತ್ತಿದೆ ಎಂಬ ಪ್ರಶ್ನೆ ಮೂಡುತ್ತದೆ. ಸೋನು ನಿಗಮ್ ಅವರಿಂದ ಸ್ಪಷ್ಟನೆ ನಿರೀಕ್ಷಿಸುತ್ತಿದ್ದಾರೆ ಕನ್ನಡಿಗರು. ಹಾಗಾದರೆ ನೀವು ಇನ್ನಷ್ಟು ಸಿನಿಮಾ ಸುದ್ದಿಗಳನ್ನು ತಿಳಿಯಲು ಬಯಸಿದರೆ ಇಲ್ಲಿ ಕ್ಲಿಕ್ ಮಾಡಿ.